Welcome to my channel. ಇವತ್ತಿನ ರೆಸಿಪಿ ಬಂದು ಚಕ್ಲಿ. ಚಕ್ಲಿ ಯಾರಿಗೆಲ್ಲ ಇಷ್ಟ ಆಗುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ಬನ್ನಿ ಅದು ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಒಂದು ಕಪ್ಪಷ್ಟು ಹುರ್ಗಡ್ಲೆ ತೊಗೊಳ್ಳಿ. ಅದನ್ನು ನುಣ್ಣಗೆ ಪುಡಿ ಮಾಡ್ಕೊಳ್ಳಿ ಸಣ್ಣ ಜಾರಲ್ಲಿ. ತರಿ ತರಿ ಒಂಚೂರು ಇರಬಾರ್ದು. ಅಕಸ್ಮಾತ್ ತರಿ ತರಿ ಇರಬೇಕು ಜರಡೆ ಮಾಡ್ಕೊಳ್ಳಿ. ಅದೇ ಬಟ್ಲಲ್ಲಿ ಮೂರು ಕಪ್ ಬಟ್ಲು ಅಕ್ಕಿ ಹಿಟ್ಟು. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಆಮೇಲೆ ಒಂದೆರಡು ಟೇಬಲ್ ಸ್ಪೂನ್ ಅಷ್ಟು ಕಡಲೆ ಹಿಟ್ಟು, ಒಂದು ಸ್ಪೂನ್ ಅಜ್ವಾನ, ಅರ್ಧ ಸ್ಪೂನ್ ಜೀರಿಗೆ, ಒಂದು ಮುಕ್ಕಾಲು ಸ್ಪೂನ್ ಬಿಳಿ ಎಳ್ಳು. ಆಮೇಲೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ, ರುಚಿಗೆ ಬೇಕಾದಷ್ಟು ಉಪ್ಪು, ಒಂದೆರಡು ಚಿಟಿಕೆ ಅರಿಶಿನ, ಎಲ್ಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗಿ ಮಿಕ್ಸ್ ಆದಮೇಲೆ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಬೆಣ್ಣೆ ಹಾಕ್ಕೊಳ್ಳಿ. ಬೆಣ್ಣೆ ಅಥವಾ ಎಣ್ಣೆ ಅಥವಾ ತುಪ್ಪ ಯಾವುದಿದ್ರೂ ಆಗುತ್ತೆ, ನಡೆಯುತ್ತೆ. ನಾಲ್ಕು ಟೇಬಲ್ ಸ್ಪೂನ್ ಬೆಣ್ಣೆ ಐತೆ ನಮ್ಮ ಮನೆಗೆ, ಬೆಣ್ಣೆ ಹಾಕ್ಕೊಂಡಿದ್ದೀನಿ ನಾಲ್ಕು ಟೇಬಲ್ ಸ್ಪೂನು. ಸೊ ಬಿಸಿ ಇರುತ್ತೆ, ಬೇಗನೆ ಕೈಗೆ ಬಿಡಿ. ಒಂದು ಸ್ಪೂನ್ ಸಹಾಯದಿಂದ ಮಿಕ್ಸ್ ಮಾಡ್ಕೊಳ್ಳಿ ನೀಟಾಗಿ. ನಾನಿಲ್ಲಿ ಚಕ್ಲಿ ರೌಂಡಾಗಿ ಮಾಡ್ತಾಯಿಲ್ಲ, ಮುರುಕುಗಳು ಮಾಡ್ತಾಯಿದ್ದೀನಿ, ಚಕ್ಲಿ ಮುರುಕು. ಅದಕ್ಕೆ ಸ್ವಲ್ಪ ಬೆಣ್ಣೆ ಜಾಸ್ತಿನೇ ಹಾಕ್ಕೊತಾ ಇದ್ದೀನಿ ನಾನು. ಈಗ ತಣ್ಣಗಾಗಿದೆ, ಕೈಯಲ್ಲೇ ಕಲಸಿ ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದು ಚೂರು ಆ ಬೆಣ್ಣೆದು ಹಿಟ್ಟು ಎಲ್ಲ ಗಂಟು ಗಂಟು ಇರಬಾರ್ದು, ಆ ಥರ ಮಿಕ್ಸ್ ಮಾಡ್ಕೋಬೇಕು. ನನಗೆ ಇದು ಸ್ವಲ್ಪ ಬೆಣ್ಣೆ ಬೇಕು ಅನ್ನಿಸ್ತು, ಯಾಕಂದರೆ ಮುರುಕಲ್ವ ಮಾಡ್ತಾ ಇರೋದು, ಚೆನ್ನಾಗಿರುತ್ತೆ ಬೆಣ್ಣೆ ಜಾಸ್ತಿ ಇದ್ದಷ್ಟು. ಆ ಕಡೆ ನೀರು ಸ್ವಲ್ಪ ಕಾಯಕ್ಕೆ ಇಟ್ಕೊಳ್ಳಿ. ಅದು ನೀರು ಎಷ್ಟು ಬೇಕಷ್ಟು ನೋಡ್ಕೊಂಡು ಮಿಕ್ಸ್ ಮಾಡೋಕ್ಕೆ ಒಂದು ಎರಡು ಲೋಟ ನೀರು ಕಲಸಿ ಕಾಸಿಟ್ಕೊಳ್ಳಿ. ಇದು ಮಿಕ್ಸ್ ಆಗೋಷ್ಟಿಗೆ ಅಲ್ಲಿ ನೀರು ಕಾಯ್ಕೊಳ್ಳುತ್ತೆ. ಮತ್ತು ಸ್ವಲ್ಪ ಸ್ವಲ್ಪನೇ ನೋಡ್ಕೊಂಡು ನೋಡ್ಕೊಂಡು ನೋಡಿ ಹೀಗೆ ಇರಬೇಕು ಬೆಣ್ಣೆ ಹಾಕೋದ್ಮೇಲೆ. ಮುರುಕು ಮಾಡೋಕ್ಕೆ ಮಾಮೂಲಿ ಚಕ್ಲಿ ರೌಂಡ್ ಬೇಕಂದರೆ ಒಂದೇ ಒಂದು ಸ್ವಲ್ಪ ಬೆಣ್ಣೆ ಕಡಿಮೆ ಮಾಡಿ. ಈಗ ಬಿಸಿ ಬಿಸಿ ನೀರು ಹಾಕ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊತ ಮಿಕ್ಸ್ ಮಾಡ್ಕೊಳ್ಳೋಣ. ಬಿಸಿ ಇರುತ್ತೆ, ಕೈ ಇಕ್ಕಕ್ಕೆ ಹೋಗಬೇಡಿ. ಒಂದು ಸ್ಪೂನ್ ಸಹಾಯದಿಂದ ಕಲಿಸ್ಕೊಳ್ಳಿ.
ಹಿಟ್ಟು ತುಂಬ ತೆಳ್ಳಗೂ ಇರಬಾರ್ದು, ತುಂಬ ಗಟ್ಟಿಗೂ ಇರಬಾರ್ದು, ಒಂದು ಹದವಾಗಿರಬೇಕು ಸ್ಮೂತಾಗಿ. ತುಂಬ ಗಟ್ಟಿಗಾಯಿತು ಅಂದರೆ ಕಟ್ ಕಟ್ ಕಟ್ಟಾಗುತ್ತೆ ಬೇಗ ನಿಮಗೆ. ಚಕ್ಲಿ ಮಾಡ್ಕೊಳ್ಳೋ ರೌಂಡ್ ಮಾಡ್ಕೊಳ್ಳೋರಿಗೆ ಮುರುಕು ಥರನೇ ಬೇಕಾದ್ರೆ ಸ್ವಲ್ಪ ಗಟ್ಟಿಯಾಗಿದ್ದರೆ ಇರಲಿ, ಏನಾಗಿಲ್ಲ. ಬಟ್ ತೆಳುವಾಗಬಾರ್ದು. ತೆಳುವಾದರೆ ಆ ಚಕ್ಲಿ ಇದು ಏನು ಮುಳ್ಳು ಮುಳ್ಳು ಥರ ಬರುತ್ತೋ ಆ ಥರ ಇರೋಲ್ಲ. ಸುಮ್ಮನೆ ನೈಸಾಗಿ ಒಂದು ಮಿಕ್ಚರ್ ಟೈಪಲ್ಲಿ ಬಂದುಬಿಡುತ್ತೆ ತೆಳ್ಳಗಿತ್ತು ಅಂದರೆ. ಬಿಸಿ ಇರುತ್ತೆ, ಆದಷ್ಟು ಒಂದು ಸ್ಪೂನ್ ಸಹಾಯದಿಂದ ಮಿಕ್ಸ್ ಮಾಡ್ಕೊತ ಹೋಗಿ. ಸ್ವಲ್ಪ ತಣ್ಣಗಾಗೋ ತನಕ ಸ್ಪೂನಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲ ನಮಗೆ ಬಿಸಿ ಅಭ್ಯಾಸ ಇದೆ, ಮುಟ್ಟೋಕ್ಕೆ ಆಗುತ್ತೆ ಅಂತಂದರೆ ಓಕೆ, ಪರವಾಗಿಲ್ಲ. ಮುಟ್ಟು ಹಾಗೆ ಕೈಯಲ್ಲೇ ಕಲಿಸ್ಕೋಬೋದು ಸ್ವಲ್ಪ ಸ್ವಲ್ಪನೇ. ಇನ್ನು ಬಿಸಿ ತಡೆಯಲ್ಲ ಕೈಗೆ. ಅಂದಾಗೆ ನಾನು ಹೊಸದ ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೂ ತುಂಬ ಖುಷಿಯಾಗುತ್ತೆ ಹೊಸ್ದಾಗಿ ಮಾಡ್ತಾಯಿರೋದಕ್ಕೆ. ಇನ್ನು ಸ್ವಲ್ಪ ಬಿಸಿನೇ ಇದೆ, ನನ್ನ ಕೈಯಲ್ಲಿ ಮುಟ್ಟೋಕ್ಕಾಗ್ತಾಯಿಲ್ಲ. ತುಂಬ ಬಿಸಿ ನೀರು ಹಾಕಬೇಕು, ಸುಮ್ಮನೆ ಉಗುರು ಬೆಚ್ಚಗೆ ಕಾಸ್ಕೊಂಡು ಹಾಕ್ಕೋಬೇಡಿ, ಚೆನ್ನಾಗಿರಲ್ಲ ಹಿಟ್ಟು ಕಲಸೋಕ್ಕೆ. ಅದು ಸ್ವಲ್ಪ ಒಂದು ಕುದಿ ಬರಲಿ ನೀರು, ಆವಾಗ ಆಫ್ ಸ್ಟವ್ ಆಫ್ ಮಾಡ್ಕೊಂಡು ಆ ನೀರು ತೊಗೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಆದಷ್ಟು ಚೆನ್ನಾಗಿ ನಾದ್ಕೋಬೇಕು. ಚೆನ್ನಾಗಿ ನಾದ್ಕೊಂಡ್ರೆ ಚೆನ್ನಾಗಿರುತ್ತೆ ಚಕ್ಲಿ. ಈ ಚಕ್ಲಿನ ಒಂದು ತಿಂಗಳವರೆಗೂ ಸ್ಟೋರ್ ಮಾಡ್ಕೋಬೋದು ನೀವು ಮನೆಯಲ್ಲಿ. ಒಂದು ತಿಂಗಳವರೆಗೂ ಸ್ಟೋರ್ ಮಾಡ್ಕೋಬೋದು. ನೋಡಿ ನಾನು ಎಷ್ಟು ನೀಟಾಗಿ ನಾದ್ಕೊತಾ ಇದ್ದೀನಿ ಅಂತ. ಆಮೇಲೆ ಎರಡನ್ನು ಹಾಕಿ ಮುಚ್ಚಿಟ್ಟು ಆ ಕಡೆ ಎಣ್ಣೆ ಕಾಯೋಕೆ ಇಕ್ಬಿಡಿ. ಎಣ್ಣೆ ಕಾಯೋ ತನಕ ನೆನ್ಕೊಳ್ಳಿ ಒಂದು ಸ್ವಲ್ಪ ಹೊತ್ತು. ಸ್ಟವ್ ಹಚ್ಕೊಂಡು ಒಂದು ಬಾಣಲೆ ಹಾಕ್ಕೊಂಡು ನಿಮಗೆ ಎಷ್ಟು ಬೇಕಷ್ಟು ಡೀಪ್ ಫ್ರೈಗೆ ಎಣ್ಣೆ ಹಾಕ್ಕೊಳ್ಳಿ.
ಚಕ್ಲಿ ಒಳಗೆ ತೊಗೊಂಡು ಸುತ್ತಲೂ ಎಣ್ಣೆ ಹಾಕ್ಕೊಳ್ಳಿ ಸ್ವಲ್ಪ. ಎಣ್ಣೆನ ಹಾಕೊಂಡು ಒಂದು ಸ್ವಲ್ಪ ಕೈಯೆಲ್ಲ ಕೈಯಲ್ಲಿ ಹಿಂಗೆ ಅಂದ್ಕೊಳ್ಳಿ. ಆಮೇಲೆ ಆ ಚಕ್ಲಿ ಹಿಟ್ಟನ್ನ ಒಂದು ಸಿಲಿಂಡರ್ ಟೈಪಲ್ಲಿ ಮಾಡ್ಕೊಂಡು ಅದರೊಳಗೆ ಹಾಕ್ಕೊಳ್ಳಿ. ಪೂರ್ತಿಯಾಗಿ ಹಾಕ್ಕೋಬೇಕು. ನಂಗೆ ಇನ್ನು ಸ್ವಲ್ಪ ಬೇಕು, ಹಾಕ್ಕೊತಾ ಇದ್ದೀನಿ. ಈ ಕಡೆ ಎಣ್ಣೆ ಕಾದಿದೆ. ಅದು ಫುಲ್ಲು ಬಬಲ್ಸ್ ಎಲ್ಲ ಕಡಿಮೆ ಆಗೋ ತನಕ ತಿರುಗಿಸ್ಬಾರ್ದು ಇನ್ನೊಂದು ಕಡೆಗೆ. ಸ್ವಲ್ಪ ಕಡಿಮೆ ಆದಮೇಲೆ ಇನ್ನೊಂದು ಕಡೆ ತಿರುಗಿಸ್ಕೊಂಡು ಬೇಯಿಸ್ಕೋಬೇಕು. ಓಕೆ, ಈಗಿದು ಆಗಿದೆ ಅಂತ ನೋಡಿ ಎಷ್ಟು ಚೆನ್ನಾಗಿದೆ. ಆಮೇಲೆ ಎತ್ತಿ ಒಂದು ಹೋಲ್ ಹೋಲಿರೋ ಬೇಷನ್ ಒಳಗೆ ಹಾಕ್ಕೊಂಡು ನಾನು ಇನ್ನೊಂದು ಟ್ರಿಪ್ಪು ಹಾಕ್ಕೊತಾ ಇದ್ದೀನಿ. ಬಟ್ ಇದನ್ನು ಆವಾಗಲೇ ಮಾಡಿಟ್ಕೊಂಡು ಹಾಕ್ಕೋಬೇಕು. ಎಲ್ಲವೂ ಒತ್ತಿಟ್ಕೊಂಡು ಹಾಕ್ಕೊತೀವಿ ಅಂದರೆ ಚೆನ್ನಾಗಿ ಬರೋಲ್ಲ. ಎಷ್ಟೆಷ್ಟು ಬೇಕು ಒಂದು ನಾಲ್ಕೈದು ಐದು ಹಾಕ್ಕೊಂಡ್ರೆ ಸಾಕಾಗುತ್ತೆ ಎಣ್ಣೆಗೆ. ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ ಅಂತ ನೋಡಿ. ಎಲ್ಲ ಆಗಿದೆ. ನಾನು ನಿಮಗೆ ತೋರಿಸ್ತೀನಿ ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ. ನೋಡಿ ಎಷ್ಟು ಚಕ್ಲಿ ಆಗಿದೆ ನನಗೆ.